ಚಂದನವನದಲ್ಲಿ ಮೀಟೂ ಅನ್ನೋದೇ ಇಲ್ಲ, IT BT company ಬೇರೆ ಕಡೆ ಇಂಥದ್ದು ಇಲ್ವಾ ಅನ್ನೋದನ್ನ ಪ್ರಶ್ನೆ ಮಾಡ್ತಿದ್ದಾರೆ k manju. Republic Kannada ಜೊತೆ ನಿರ್ಮಾಪಕ k manju ಮಾತನಾಡಿದ್ರು. ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಈ ಮೀಟೂ ಆರೋಪಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಾ? ಕಾರಣ ಮತ್ತೆ ಕೆಲವರು ಈ ಮೀಟೂ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪತ್ರ ಬರೆದಿದ್ದಾರೆ ಸರ್ಕಾರಕ್ಕೆ, ತನಿಖೆ ಆಗಬೇಕು ಅಂತ. ಹಾಗಾಗಿ sandalwood ನಲ್ಲಿ ಅಂಥದ್ದೊಂದು ಸನ್ನಿವೇಶ ಇದೆಯಾ ಅಂತ ಪ್ರಶ್ನೆ ಮಾಡಿದ್ರೆ ನಮ್ಮಲ್ಲಿ ಇಲ್ಲ, ಬೇರೆ ವಲಯದಲ್ಲೂ ಕೂಡ ಇದೆ, ನಮ್ಮನ್ನೇ ಟಾರ್ಗೆಟ್ ಯಾಕೆ ಮಾಡ್ತೀರಾ ಅನ್ನೋದನ್ನ ಪ್ರಶ್ನೆ ಮಾಡ್ತಿದ್ದಾರೆ k manju.
ನಮ್ಮ ಚಿತ್ರರಂಗ ಯಾವ ಕಾರಣಕ್ಕೂ ಇಲ್ಲ. ಅದನ್ನು ಸರ್ಕಾರ ಅದನ್ನು ಕಮಿಟಿ ಮಾಡಿ ದುಡ್ಡು ವೇಸ್ಟ್ ಮಾಡಬಾರ್ದು. ಅದ್ರ ಬದಲು ಬಡ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಏನಾದ್ರು ಕೊಡಲಿ, ಅಂಥದ್ದು ಮಾಡಲಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಆ ಥರ ಚಿತ್ರರಂಗದಲ್ಲೆಲ್ಲ not only ಆ ಥರ ಇರೋದು, ಎಲ್ಲ ಪ್ರಪಂಚದ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಎಲ್ಲ ಇದರಲ್ಲಿದೆ. ಯಾವುದ್ರಲ್ಲಿ ಸಿನಿಮಾದಲ್ಲಿ ನಿಂತ್ಕೊತಾರೆ, ರಾಜಕೀಯದಲ್ಲಿ ನಿಂತ್ಕೊತಾರೆ, ಬೇರೆ ಕಡೆ ಎಲ್ಲ ಕಡೆ IT BTಲಿ ಎಲ್ಲ ಕಡೆ ಇರ್ತದೆ. ರಿಲೇಷನ್ಶಿಪ್ ಬೇರೆ, ಲಿವಿಂಗ್ ಟುಗೆದರ್ ರಿಲೇಷನ್ ಇದೆ, ಫ್ರೆಂಡ್ಲಿ ಇದೆ, ಆ ಥರ ತುಂಬ ಇದೆ. ಅದರಿಂದ ಮೀಟು ಅನ್ನೋದು ಇಲ್ಲ ಅಂತ ನಾನು, ವಿ ಟು ಅಂತ ತುಂಬ ಜನ ಇದೆ, ವಿ ಟುಲಿ ಇರ್ತಾರೆ, ಅದಕ್ಕೆ ನಾವೇನು ಮಾಡೋಕ್ಕಲ್ಲ. ಅದು ಅವ್ರವರಿಬ್ಬರು ಮನಸ್ಕೂತಿ ಫ್ರೆಂಡ್ಲಿ ಆಗ್ತಾರೆ, ಸಾಯಂಕಾಲ ಅವ್ರು ಪಬ್ ಹೋಗ್ತಾರೆ, ಕುಡಿತಾರೆ, ಎಂಜಾಯ್ ಮಾಡ್ತಾರೆ. ಆಮೇಲೆ ಅವರು XYZ ಏನೋ ಮಾಡ್ಕೊಳ್ಳೋದು, ಅದಕ್ಕೆ ನಾವ್ಯಾರು ಬಲ್ಲ, ನಾವ್ಯಾರು ಹೇಳೋಕ್ಕೆ? ಅದು ಅವ್ರು ಕುಡ್ಕೊಂಡು ಓಡಾಡೋದನ್ನು ಮೀಟು ಅಂತ ಏನಂದರೆ ನಾನು ಇದನ್ನು ಮೀಟು ಅಂತ ಒಪ್ಕೋತೀನಿ. ಅದೆಲ್ಲ ಬೇಡ, ಅವೆಲ್ಲ ಫ್ರೆಂಡ್ಲಿಂದ ಇದನ್ನು ನಾನು ಒಪ್ಕೊಳ್ಳಲ್ಲ ಅಂತ ಹೇಳೋಕ್ಕೆ ಇಷ್ಟ. ಯಾಕಂದರೆ ಇಲ್ಲ, ಇಲ್ಲದೆ ಇರೋದನ್ನ ಯಾಕೆ ಕ್ರಿಯೇಟ್ ಮಾಡಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ನಟ್ಕೊಂಡ್ಬಿಟ್ಟು ಯಾವ ಕಲಾವಿದ್ರು ಆ ಥರ ಇಲ್ಲ. ಎಲ್ಲರೂ ಹೇಳ್ತಾರೆ ಎಲ್ಲ ಅಮ್ಮ ಇಲ್ಲಿ ರಿಲೇಷನ್ಶಿಪ್ ಇರ್ತದೆ, ಫ್ರೆಂಡ್ಶಿಪ್ ಇರ್ತದೆ, ಅದು ಬೇರೆ ಇರ್ತದೆ. ಮೀಟು ಅನ್ನೋದು ಇಲ್ಲ. ಸುಮ್ಮನೆ ಯಾರು ಆ ರೀತಿ ನನಗೆ ಗೊತ್ತಿದ್ದಂಗೆ ಇಲ್ಲ. ಸುಮಾರು ನಾನೊಂದು 50 ಸಿನಿಮಾ ಮಾಡಿದ್ದೀನಿ, ಒಂದು 200 ಜನ ಹೀರೋಯಿನ್ ಇಂಟ್ರೆಸ್ಟ್ ಬಂದು 150-200 ಜನ ಕಲಾವಿದರು ಬಂದಿದ್ದೀವಿ. ಎಲ್ಲ ಫ್ರೆಂಡ್ಲಿ ಇರ್ತದೆ. ಫ್ರೆಂಡ್ಲಿ ಹಗ್ ಮಾಡಿದ ತಕ್ಷಣ ನಾವು ಅದು ನಮ್ಮನ್ನು ಎಷ್ಟೋ ಜನ ಹಗ್ ಮಾಡ್ತಾರೆ, ಹಗ್ ಮಾಡಿದ ತಕ್ಷಣ ತಪ್ಪು ಅಂತಲ್ಲ. ನಮ್ಮ ಕಣ್ಣಿನ ಭಾವನೆ, ಮನಸ್ಸಿನ ಭಾವನೆ ಮುಖ್ಯ. ನಾನು ಎಷ್ಟೋ ನಮ್ಮ ಮಿಸ್ಸಸ್ ಹೇಳ್ತೇನೆ, ಏನ್ರಿ ಎಲ್ಲರೂ ಹಗ್ ಮಾಡ್ತಾರೆ, ನಾವು ಅದು ತಪ್ಪೇನು ಸಿನಿಮಾದ ಒಂದು ಅದು ನಡ್ಕೊಂಬಂದ್ಬಿಟ್ಟಿದೆ ಭಾವನೆ. ಮೊದಲು ಹಿರಿಯರು ಕಂಡ್ರೆ ರಾಜ್ಕುಮಾರ್ ಕಾಲು ಮುಗಿಯೋರು, ಇವಾಗೆಲ್ಲ ಹಗ್ ಮಾಡ್ತಾರೆ, ತಪ್ಪೇನಿಲ್ಲ. ಹಗ್ ಮಾಡಿದ ತಕ್ಷಣ ನಾವು ಅವ್ರು ತಪ್ಕೊಂಬಿಟ್ಟೆ ಅಂತಲ್ಲ, ನನ್ನ ಮನಸ್ಸಿನ ಭಾವನೆ ನಾವು ಒಳ್ಳೇದಿದೆ ನಾನು ಅನ್ಕೋತೀವಿ. ಅದನ್ನು ಯಾಕೆ ನೀವು ಕೆಟ್ಟು ತಿಳ್ಕೊತೀರಾ? ಕಣ್ಣಲ್ಲಿ ದಯವಿಟ್ಟು ನೀನು ನೋಡೋ ದೃಷ್ಟಿ ಒಳ್ಳೆ ರೀತಿ ಇದ್ರೆ ಏನಾಗಲ್ಲ. ನಾವು ಮಾತಾಡೋದು ಇಷ್ಟ, ನಾವು ಮಾತಾಡೋದು ಈ ಥರ ಈ ಥರ, ನಮ್ಮ ಮನಸ್ಸು ಆ ಥರ ಇಲ್ವೇ? ನಾವು.
k manju ಅವರೊಬ್ರು ಕರೆಕ್ಟು, 52 ಜನ ಪತ್ರ ಬರೆದವರೆಲ್ಲ ಸುಳ್ಳು ಹಂಗಾದ್ರೆ. CM 153 ಜನ ಸರ್.
153 ಜನ. ಅಂದರೆ ಆ ಇರುಸು ಮುರುಸು ಉಂಟಾಗತ್ತೆ ಅಂತ. ಈಗ ಅವರು ಪತ್ರ ಬರೆದು ಅಂತಂದರೆ ಅದೊಂದು ವಾಡಿಕೆ ಥರ ಆಗೋಗ್ಬಿಟ್ಟಿದೆ.
ಹಾ ಹೌದು,
ನೀವು ಬಂದರೆ ಕಾಂಪ್ರಮೈಸ್ ಆಗಬೇಕು ಅಂತಿದ್ದರೆ ಮಾತ್ರ ನಿಮಗೆ ಚಲನಚಿತ್ರರಂಗದಲ್ಲಿ ಮತ್ತೊಂದು ಸಿಗುತ್ತೆ, ಯಾವುದು ಸಿಗುತ್ತೆ.
ಹಾ
ಇವರು ಹೇಳ್ತಿರೋದು ಕೇವಲ ಹೀರೋಯಿನ್ಗಳಿಗೆ ಮಾತ್ರವಲ್ಲ, ಸೆಕ್ಷನಲ್ಲಿರುವಂಥ ಎಲ್ಲ ಇವರಿಗೂ ಕೂಡ ಆ ಹೆರಸ್ಮೆಂಟ್ ಆಗುತ್ತೆ ಅಂತೇಳಿ.
ಎಲ್ಲರಿಗೂ ಎಲ್ಲ ವಲಯದಲ್ಲಿ
ಆದರೆ ಇವರೊಂದು ಮಾತನ್ನು ಕೇಳಿದ್ರು, ಕೇವಲ ಸಿನಿಮಾ ರಂಗದ ಮಾತ್ರ ಕೇಳ್ತೀರಿ, ಬಾಕಿ ಇಲಾಖೆಯಲ್ಲಿಲ್ವಾ, ಬಾಕಿ ಡಿಪಾರ್ಟ್ಮೆಂಟ್ ಅಥವಾ IT BT ಇಲಾಖೆ ಎಲ್ಲ ಅದು ಕಣ್ಣಿಗೆ ಕಾಣಲ್ಲ, ಇದು ಕಣ್ಣಿಗೆ ಕಾಣುತ್ತೆ.
ಕಾಣತ್ತೆ, ಕರೆಕ್ಟ್.
ಇವರು ಸಂಬಂಧಪಟ್ಟವರು ಅವಿಭಾಜ್ಯ ಅಂಗ ಆಗಿರ್ತಾರೆ, ಅವರ ಫೋಟೋಗಳನ್ನ ಇಟ್ಕೊಂಡಿರ್ತಾರೆ, ಅವ್ರಿಗಾಗಿ ಸಿನಿಮಾ ಮಂದಿರಕ್ಕೆ ಬಂದು ನೋಡಿರ್ತಾರೆ, ಅವ್ರ ಬಗ್ಗೆ ತಳಕು ಬಳಕಲ್ವಾ, ಆಕರ್ಷಣೆ ಜಾಸ್ತಿ ಇರುತ್ತೆ, ಕಲರ್ ಕಲರ್ ಆ ಥರ.
ಹ್ಮ್ ಹೌದು.
ಸೊ ಹಾಗಿರುವಾಗ ಈ ದರ್ಶನ ವಿಚಾರಕ್ಕೂ ಬಂದಾಗಲೂ ಅಷ್ಟೇ, ಮೀಡಿಯಾಕ್ಕೇನು ಅವ್ರ ಬಗ್ಗೆ ಏನು ಕೋಪ ಇದೆ
ಅವ್ರಿಗೆ ಇನ್ನ ಮೀಡಿಯಾ ಮೇಲೆ ಕೋಪ ಇದ್ದಿದ್ದು, ಹೆಂಗ್ ಬೈದಿದ್ರಲ್ಲ.
ಅವರಿಗಿರುವಂಥದ್ದು? ಅವರೇನೋ ಏನೋ ಬೆರಳು ತೋರಿಸಿದ್ರಂತೆ. ಮತ್ತು ನನಗೊಬ್ಬರು ಮೆಸೇಜ್ ಮಾಡಿದರು, ಶೆಟ್ರೆ ಈ ಮಂಗಳೂರು ಭಾಗದಲ್ಲಿ ಕೋಳಿ ಅಂಕ ಅಂತಿರುತ್ತೆ.
ಹೌದು. ಹಾ ಹಾ ಹಾ
ಕೋಳಿ ಅಂಕ ಗೊತ್ತಾ? ಕೋಳಿ ಕಟ್ಟ ಅಂತ ಕರಿತೀವಿ ನಾವು.
ಹಾ
ಆ ಕೋಳಿ ಕಟ್ಟುವಾಗ ಅದಕ್ಕೆ ಅದರ ಕಾಲಿಗೆ ಒಂದು ಕತ್ತಿ ಥರ ಕಟ್ತಾರೆ, ಅದನ್ನು ಬಾಳ್ ಅಂತಾರೆ.
ಹಾ ಹಾ ಬಾಳ.
ಬಾಳ್ ಅದು ಅಂದರೆ ಅದು ಹೆಂಗೆ ಅಂತಂದರೆ ಶಾರ್ಪ್, ಹಿಂಗೆ ಚುಚ್ಚಿದ್ರೆ ಸಾಕು ರಕ್ತ ಬಂದ್ಬಿಡ್ತದೆ.
ಹಾ ಓ ಓಕೆ.
ಆ ಥರ ಬೆರಳು ಅದು ಸ್ವಲ್ಪ ಕೈ ಅದು ತಾಗೇ ತಾಗುತ್ತೆ. ಎಕ್ಸ್ಪರ್ಟ್ ಅದನ್ನು ಕಟ್ಟೋರು ಎಕ್ಸ್ಪರ್ಟ್ಗಳು, ನೀವೆಲ್ಲರೂ ಕಟ್ಟೋಕ್ಕಾಗಲ್ಲ.
ಹಾ ಹಾ ಹೌದು.
ಆ ಥರ ಇರುತ್ತೆ. ಕೋಳಿಯ ಇದ್ಗಡೆ ಕಟ್ಟಿರ್ತಾರೆ. ಈಗ ಕೋಳಿ ಅಂಕ ಎಲ್ಲ ಭಾಳ ಬ್ಯಾನ್ ಮಾಡ್ತಾರೆ, ಅದು ಬೇರೆ ವಿಚಾರ.
ಹ್ಮ್
ಅದನ್ನು ಹಿಂಗೆ ಕಟ್ಟಿರ್ತಾರೆ. ಅದು ಕಾದಾಡುವಾಗ ಹೊಡೆದಾಡ್ಕೊಂಡು ಸಾಯ್ತವೆ.
ಹ್ಮ್ ಓ ಸಾಯ್ತೈತೆ.
ಈ ಬಾಳ್ ಇದೆಯಲ್ಲ, ಅದು ತುಂಬ ಜನರ ಕೈ ಕಟ್ ಮಾಡಿರ್ತದೆ.
ಹ್ಮ್ ಓ
ಹಾಗಾಗಿ ನೀವು ಕೋಳಿ ಅಂಕದಲ್ಲಿ ನೋಡಿದರೆ, ಕೋಳಿ ಅಂಕ ಗೊತ್ತಿದ್ದವ್ರು ಯಾರೊಬ್ಬರು ನಮ್ಮ ಫ್ರೆಂಡ್ ಕಳಿಸಿದ್ದೀಗ, ಕೋಳಿ ಅಂಕದಲ್ಲಿ ಆ ಥರ ಬೆರಳಿದ್ದವರು ತುಂಬ ತುಂಬ ಜನ ಇದ್ದಾರೆ.
ಹ್ಮ್
ಆ ಥರ ಬೆರಳಿದ್ದವರು ತುಂಬ ಜನ ಇದ್ದಾರೆ ಅಂತೇಳಿ. ಆದರೆ ಒಂದಂತೂ ನಿಜ, ಪಾಪ ಯಾವ ಕಾರಣಕ್ಕೆ ಬೆರಳು ತೋರಿಸಿದ್ರು ಗೊತ್ತಿಲ್ಲ, ಆ 17 ಜನ ಇದ್ದಾರಲ್ಲ ಜೊತೆಗೆ ಬಂದವರು, ಅವ್ರಿಗೆ ಮಾತ್ರ ಅದೇ ಬೆರಳಿಟ್ಟಿದ್ದು.
ಸಂಜನಾ ಗಲ್ರಾನಿ ಹೇಳಿದ್ರು ಏನೋ ನೋವಾಗಿರ್ಬೋದು ಅವ್ರಿಗೆ ಅಂತ. ಅದೇ ಕೈಗೆ ನೋವಾಗಿದೆ, ಅದೇ ಬೆರಳಿಗೆ ನೋವಾಗಿದೆ.
ಆದರೆ ಆ 3 ಜನ ಸರೆಂಡರ್ ಮಾಡಿಸಿದ್ರಲ್ಲ, ಅವ್ರಿಗೆ ಅದೇ ಬೆರಳು ತಾನೇ ಇಟ್ಟಿದ್ದು.
ಹಾ ಹಾ ಅದು ಪ್ರಶ್ನೆ.
ಪಾಪ ಅವ್ರ ಜೀವನ ಸಾಗಿಸ್ತಾ ಇದ್ರು, ಅವ್ರನ್ನ ಸೆಟ್ಲ್ ಮಾಡಲಿಲ್ಲ. 17 ಜನ ಕಷ್ಟದಲ್ಲಿದ್ದಾರೆ, ಅವ್ರಿಗೆ ಅದೇ ಇಟ್ಟಿದ್ದು. ಹಾಗೆ ಆಗೋಯ್ತು. ಕೆ ಮಂಜು ಮಾತಾಡಿದ್ದು, ಇಲ್ಲ ಇದೆಲ್ಲ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ.
ಹ್ಮ್ ಹೌದು.
ಓಕೆ, ನಿಮ್ಗೆ ಹಂಗೆ ಅನ್ಸತ್ತಾ? ಈಗ ನೀವೊಂದು ಮಾತು ಹೇಳ್ತೀರಿ, ಯಾರು ಮಾಡಿಲ್ವಾ ಅಂತೀರಿ. ಇದೇ ಕೆ ಮಂಜುಗೊಂದು ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್
ನೀನು ದೊಡ್ಡ ಪುಡಾಂಗ ಅಂತ ಯಾರಿಗೆ ಹೇಳಿದ್ದು? ಪ್ರೇಮ್ಗೆ. ಪ್ರೇಮ್ ಯಾರು? Director, producer. K Manju ಯಾರು? ಪ್ರೊಡ್ಯೂಸರು. ನೀವು ಯಾರಾದರೂ ಅವತ್ತು ಹಂಗೆ ಹೇಳ್ಬಾರ್ದಿತ್ತು ಅಂತ ಹೇಳಿದ್ರಾ? ಈ ಉಮಾಪತಿ ಯಾರು? ಪ್ರೊಡ್ಯೂಸರ್.
ಹೌದು
ಉಮಾಪತಿಗೆ ತಗಡೆ ಅಂದಾಗ ಚಿತ್ರರಂಗದ ಯಾರಾದರೂ ಹೇಳಿದ್ರ, ಏನ್ರಿ ಪ್ರೊಡ್ಯೂಸರ್ಗೆ ಹಿಂಗೆ ಮಾತಾಡ್ತೀರಿ, ರಾಜ್ಕುಮಾರ್ ಎಲ್ಲ ಇದ್ದಂಥ ಜಾಗ ಇದು, ಅವರು ಅನ್ನದಾತ ಅಂತ ಕರೀತಾ ಇದ್ರು, ನೀವು ಯಾರಾದರೂ ಮಾತಾಡಿದ್ರ?
ಹೌದು ಹೌದು
ಜಗ್ಗೇಶ್ ಅವ್ರ ಬಗ್ಗೆ ಎಷ್ಟೇ ಇರ್ಬೋದು, ಟೀಕೆ ಟಿಪ್ಪಣಿ ಏನೇ ಇರ್ಬೋದು, ಆದರೆ ಜಗ್ಗೇಶ್ ಒಬ್ಬ ಮಾನವೀಯತೆ ಉಳ್ಳಂಥ ಮನುಷ್ಯ, ನಮ್ಮನ್ನು ತುಂಬ ರಂಜಿಸಿದಂಥವ್ರು.
ಹೌದು ಹೌದು.
ಅವರ ಮೇಲೆ ಘೇರಾವಾದಾಗ ನೀವು ಯಾರಾದರೂ ಒಬ್ಬರು ಮಾತಾಡಿದ್ರ, ಕರೆದು ಕೇಳಿದ್ರ?
ಹ್ಮ್ ಹ್ಮ್
ನಿಮಗೆ ಧೈರ್ಯ ಇದೆ ನಿಮಗೆ? ಈಗ ಸುಮ್ಮನೆ ದುಡ್ಡು ಸಿಗತ್ತೆ, ಇದು ಮತ್ತೊಂದಾಗತ್ತೆ ಸಿನಿಮಾದಿಂದ ಅಂತ ಅನ್ನೋ ಕಾರಣಕ್ಕಾಗಿ ಸಪೋರ್ಟ್ ಮಾಡೋದಾ? ತಗಡೆ ಅಂತ ಕರೆದಾಗ ನೀವು ಯಾರು ಯಾಕೆ ಮಾತಾಡಿಲ್ಲ? ಪುಡಾಂಗ ಅಂತ ಕೇಳಿದಾಗ ಪ್ರೊಡ್ಯೂಸರ್ ಡೈರೆಕ್ಟರ್ನ ಹೇಳಿದಾಗ ಯಾಕೆ ಮಾತಾಡಲಿಲ್ಲ ಮಂಜು ಅವರೇ? ನೀವು ಕೂಡ ಪ್ರೊಡ್ಯೂಸರ್ ಅಲ್ವಾ, ನಿಮಗೂ ಕೂಡ ಅದೇ ಹೆಸರು ಕರೆದಂಗೆ ಆಯ್ತಲ್ವಾ? ಜಗ್ಗೇಶ್ ಅವರ ಮೇಲೆ ಆ ಥರ ಅಟ್ಯಾಕ್ ಮಾಡಿದ್ರಲ್ಲ, ಯಾರಾದರೂ ಕೇಳಿದ್ರ?
ಸಂಘ ಇದೆಯಾ ನಿಮ್ಮದು ನಿಜವಾಗ್ಲೂ? ಗೆದ್ದೆತ್ತಿನ ಬಾಲ ಹಿಡಿಯೋರು ನೀವು. ಪಾಪ ಏನೋ ಆಕೆ ಏನೋ ತುಕ್ರಾಲ್, ನಿಖಿತಾ ತುಕ್ರಾಲ್ ಒಬ್ಳು ಹೀರೋಯಿನ್ ಇದ್ಲಲ್ಲ,
ಹೌದು, ನಿಖಿತಾ
ನಿಖಿತಾ, ಆಕೆಯನ್ನು ಬ್ಯಾನ್ ಮಾಡಿದ್ಯಾಕೆ?
ದರ್ಶನ್ ಜೊತೆ ಆಕ್ಟ್ ಮಾಡಿದ್ರು ಒಂದು ಸಿನಿಮಾದಲ್ಲೂ ಕೂಡ.
ಹಾಂ, ದರ್ಶನ್ ಯಾಕೆ ಬ್ಯಾನ್ ಮಾಡಿದ್ದ ಆ ಹುಡುಗಿನ?
ಹೌದು,
ಆಯಿತು. ಶ್ರುತಿ ಹರಿಹರನ್, ನೀವು ಯಾಕೆ ಆಕೆಯನ್ನು ಬ್ಯಾನ್ ಮಾಡಿದ್ದು? ಯಾರಿಗೆ ಹೇಳ್ತೀರಿ ಕತೆ ನೀವು? ಎನಿಹೋ, ಈಗ ಭಾಳ ಮುಖ್ಯವಾಗಿ ಈ ಸುದ್ದಿಗೆ ಬರೋಣ. ರೇಣುಕಾಸ್ವಾಮಿ ಹತ್ಯೆ ಕೇಸ್ನ ಬಿಗ್ ಎಕ್ಸ್ಕ್ಲೂಸಿವ್. ಕೊಲೆ ಕೇಸ್ನಲ್ಲಿ PSI Vinay ಹೆಸರು ತಳುಕು. ಪ್ರದೋಷ್ ಜೊತೆ ಸಂಪರ್ಕದಲ್ಲಿದ್ದ PSI Vinay. Vinay Kamakshi ಪಾಳ್ಯದ police inspector ಆಗಿದ್ದರು, ಬಟ್ ಅವರು ರಜೆಗೆ ಹೋಗೋರಿದ್ರು. ಹಾಗಾದರೆ ಇವರಿಬ್ಬರ ವಾಟ್ಸಪ್ ಚಾಟ್ ಏನೇನು ಆಗಿದೆ? ರಿಪಬ್ಲಿಕ್ ಕನ್ನಡದಲ್ಲಿ ಚಾಟಿಂಗ್ನ ಎಕ್ಸ್ಕ್ಲೂಸಿವ್ ಮಾಹಿತಿ ಇದೆ. ವಿನಯ್ ಪ್ರದೋಷ್ ಮಧ್ಯೆ ಬರೋಬ್ಬರಿ 122 ವಾಟ್ಸಪ್ ಚಾಟ್. ವಿನಯ್ ಯಾರು? PSI, police inspector.
PSI.
Pradosh ಯಾರು? ಒಂದು ಸಣ್ಣ ಪುಟ್ಟ ಆ್ಯಕ್ಟಿಂಗ್ ಎಲ್ಲ ಮಾಡ್ತಾ ಇದ್ದ, ಇದು ವ್ಯವಹಾರಗಳನ್ನೆಲ್ಲ ಸ್ವಲ್ಪ ನೋಡ್ಕೋತಾ ಇದ್ದ.
ಹೌದು
ಈ ಪ್ರದೋಷ್ ಗಿರಿನಗರದವನು. ಪ್ರದೋಷ್ ಗಿರಿನಗರದಲ್ಲಿದ್ದಾಗ ಈ ವಿನಯ್ ಕೂಡ ಗಿರಿನಗರದಲ್ಲಿ ಇನ್ಸ್ಪೆಕ್ಟರ್ ಆಗಿದ್ದರು. ಹಾಗಾಗಿ ಅವರಿಬ್ಬರ ನಡುವೆ ಫ್ರೆಂಡ್ಶಿಪ್. ಪ್ರದೋಷ್ ನೋಡಿ ಸಣ್ಣ ಪುಟ್ಟ ಆ್ಯಕ್ಟಿಂಗ್ ಮಾಡ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಾ ಇದ್ರು, ಇರಲಿ, ತೊಂದರೆ ಏನಿಲ್ಲ.
ಹೌದು,
ಆದರೆ ಕೊಲೆ ಆದ ನಂತರ ಇದೇ ಪ್ರದೋಷ್ ಏನು ಮಾಡೋದು ಗೊತ್ತಾಗೋದಿಲ್ಲ. ಈ PSIಗೆ ಫೋನ್ ಮಾಡ್ತಾರೆ.
ಹಾ ಹಾ ಹ್ಮ್
PSI ಪಾಪ ಫೋನ್ ತಗೊಂಡಿದ್ದಾರೆ, ಸರ್ ಹಿಂಗೆ ಹೊಡೆದ್ಬಿಟ್ಟು ಸತ್ತೋಗ್ಬಿಟ್ಟಿದ್ದಾನೆ ಹಿಂಗೆ ಹಿಂಗೆ ಅಂತೇಳಿ.
ಹ್ಮ್
ಆಗ ಅವ್ರು ಏನು ಮಾಡ್ತಾರೆ, ಸರೆಂಡರ್ ಆಗಿ ಅಂತ ಹೇಳ್ತಾರೆ.
ಹೌದು
ಸರೆಂಡರ್ ಆಗಿ ಅಂತ ಹೇಳಿ ತಪ್ಪಲ್ಲ, ಪೊಲೀಸ್ ಹೇಳ್ಬೇಕಾದ್ರೆ ಸರೆಂಡರ್ ಆಗಿ ಅಂತೇಳಿ.
ಹೌದು.
ಆದರೆ ನಾನು ಹೇಳ್ತಾ ಇದ್ದೀನಲ್ಲ, ಇಲ್ಲಿ ಪಟ್ಟಣಗೆರೆ ಶೆಡ್ ಇದೆ, ಈ ಭಾಗದಲ್ಲಿ ಬಂದರೆ ರಾಜರಾಜೇಶ್ವರಿ ನಗರ, ಆಮೇಲೆ ಯಾವುದು ಒಂದು ಪೊಲೀಸ್ ಸ್ಟೇಷನ್ ಬರುತ್ತೆ, ಇಲ್ಲಿ ಕಾಮಾಕ್ಷಿ ಪಾಳ್ಯ ಪೊಲೀಸ್ ಸ್ಟೇಷನ್ ಬರುತ್ತೆ, ಇಲ್ಲಿ ಮತ್ತೊಂದು ಪೊಲೀಸ್ ಸ್ಟೇಷನ್ ಬರುತ್ತೆ, ಅನ್ನಪೂರ್ಣೇಶ್ವರಿ.
ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್. ಹೌದು
ಆ ಕಡೆಗೆ ತಂದು ಹಾಕಿ ಅಂತ ಹೇಳ್ತಾರೆ ಹಣವನ್ನು.
ಹೌದು
ಆಮೇಲೆ ಅಲ್ಲಿಯ ವಿಡಿಯೋವನ್ನು ಏನು CCTV video ಮಾಹಿತಿಯನ್ನು ಅವರಿಗೆ ಹಂಚ್ತಾರೆ.
ಹೌದು.
ಸೊ ಹಾಗಾಗಿ ಬರೆದಿಟ್ಕೊಳ್ಳಿ, PSI ವಿನಯನ ಕೆಲಸ ಹೋಯ್ತು.